Hi hello friends, welcome back to my channel. ಬನ್ನಿ ಇವತ್ತು ಸಿಂಪಲಾಗಿ avalkki chitrana ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು bachelor's ಗೆ ಹೇಳಿ ಮಾಡಿಸಿದಂತಹ ತಿಂಡಿ. ಪಟಾಪಟ್ ಅಂತ 5 ನಿಮಿಷ ಅಥವಾ 10 ನಿಮಿಷದೊಳಗೆ ಆಗುವಂಥ ತಿಂಡಿ ಇದು. ನೋಡಿ ಎಷ್ಟು ಸೂಪರಾಗಿದೆ ಅಲ್ಲ, ಪಟ್ ಅಂತ ಮಾಡ್ಬೋದು. ಅಡುಗೆ ಯಾರು ಗೊತ್ತಿಲ್ಲ ಅನ್ನೋರು ಕೂಡ ಬೇಗ ಮಾಡ್ಕೊಂಡು ತಿನ್ಬೋದು ಇದನ್ನು. ಅಷ್ಟು ಫಾಸ್ಟಾಗಿ ಮಾಡುವಂತಹ avalkki chitrana ಇದು. ಇದಕ್ಕೆ ನೀರುಳ್ಳಿ ಟೊಮೆಟೊ ಏನೂ ಬೇಕಾಗಿಲ್ಲ ನೋಡಿ, ಎಷ್ಟು ಸೂಪರಾಗಿದೆ ಅಲ್ಲ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು 1/4 kg ಅಷ್ಟು ಅವಲಕ್ಕಿನ ನಾನು ನೀರಲ್ಲಿ ಒಂದು 2ರಿಂದ 3 ಟೈಮು ವಾಶ್ ಮಾಡಿ ಇಟ್ಕೊತೀನಿ. ಏಕೆಂದರೆ ಅದರಲ್ಲಿ ತುಂಬ ಇದಿರುತ್ತಲ್ಲ, ಧೂಳೆಲ್ಲ ಇರುತ್ತೆ. ಸೊ ಒಂದು ಸಲ ಕೇರ್ಕೊಬಿಡಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡಿ ಇಟ್ಟಿದ್ದೀನಿ, because ಸ್ವಲ್ಪ ನೆನಿಬೇಕಂತ ಹೇಳಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಬಾಣಲಿಗೆ, ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಅದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಅವಲಕ್ಕಿ ತೊಗೋತೀರೋ ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕೋಬೋದು. ಈಗ ಕಡಲೆ ಬೀಜ ಕೂಡ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ನೀವು ಫಸ್ಟೇ ಎಣ್ಣೆಲಿ ಹುರಿದು ಸೆಪ್ರೇಟ್ ಆಗಬೇಕಾದ್ರೂ ಇಟ್ಕೊಂಡು ಲಾಸ್ಟಿಗೆ ಹಾಕ್ಬೋದು. ಹಾಗೆ 1 ಸ್ಪೂನು ಕಡಲೆಬೇಳೆ, ಹಾಗೆ 1 ಸ್ಪೂನು ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ. ಇಷ್ಟನ್ನು ಚೆನ್ನಾಗಿ ಹುರ್ಕೊತಿದ್ದೀನಿ ಎಣ್ಣೆಯಲ್ಲಿ. ಇದಿಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದ ಮೇಲೆ ನಾವು ಅದಕ್ಕೆ ಒಂದು 2ರಿಂದ 3 ಕಟ್ ಮಾಡಿರುವಂತಹ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೊಳ್ಳೋಣ. ಬೇಕಿದ್ದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವು ಫ್ಲೇವರ್ಗೋಸ್ಕರ ತುಂಬ ಚೆನ್ನಾಗಿರುತ್ತೆ. ಈಗ ಇದಿಷ್ಟು ಹಾಕಿದ ಮೇಲೆ ನೋಡಿ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಫೈನಲಾಗಿ ಸ್ವಲ್ಪನೇ ಸ್ವಲ್ಪ ಕಲರ್ಗೋಸ್ಕರ ನಾನು ಅರಿಶಿನದ ಪುಡಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಚಿಟಕಿ ಹಿಂಗು. ಹಿಂಗು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಇಲ್ಲ. ಯೆಲ್ಲೋ ಕಲರ್ ಕೂಡ ಅಷ್ಟೇ ಆಪ್ಷನಲ್ಲು, ಬೇಕಿದ್ರೆ ಚೆನ್ನಾಗಿರುತ್ತೆ. ಚಿತ್ರನ್ನ ಅಂದಮೇಲೆ ಯೆಲ್ಲೋ ಕಲರ್ ಇಲ್ಲ ಅಂದರೆ ನಡೆಯುತ್ತಾ? ಇವಾಗ ಇದಿಷ್ಟು ಹಾಕಿದ ಮೇಲೆ ನಾನು ನೆನೆಸಿಟ್ಟಿದ್ದಂತಹ ಅವಲಕ್ಕಿನೂ ಕೂಡ ಸೇರಿಸ್ತಾ ಇದ್ದೀನಿ. ಅವಲಕ್ಕಿನೂ ಕೂಡ ಸೇರಿಸಿ ಫೈನಲಾಗಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಳ್ಳೋಣ. ಮಿಕ್ಸ್ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊತೀನಿ ನಾನು, ಒಗ್ಗರಣೆಯಲ್ಲಿ ಉಪ್ಪು ಹಾಕೊಳ್ಳೋಲ್ಲ. ನೋಡಿ ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಕೂಡ ಸೇರಿಸ್ಕೊಂಡಾದ್ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಲ್ಲ ಕಲರ್ ಇವಾಗಲೇ. ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ಇದಕ್ಕೆ ಫೈನಲಾಗಿ ಕಾಯಿ ತುರಿ ಕೂಡ ಹಾಕ್ಕೊಬೇಕು. ಇಲ್ಲ ಅಂದರೆ ನೀವು ಒಗ್ಗರಣೆಗೆ ಹಾಕೋತೀನಿ ಅಂದರೆ ಹಾಕ್ಕೊಬೋದು. ಬಾಯಿಗೆ ಸಿಕ್ಕಿದರೆ ತುಂಬ ಚೆಂದ ಕಾಯಿ ತುರಿ. ಆದ್ದರಿಂದ ನಾನು ಫೈನಲ್ಲಾಗಿ ಅದನ್ನು ಬಡಿಸೋ ಟೈಮಲ್ಲಿ ಹಾಕೋತೀನಿ. ಸೊ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಗಾರ್ನಿಷ್ಗೋಸ್ಕರ, ಅದನ್ನು ಕೂಡ ಫ್ಲೇವರ್ ಚೆನ್ನಾಗಿರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು 2 ಮಿನಿಟ್ಸ್ ಸ್ಟವ್ ಮೇಲೆ ಇಡ್ತೀನಿ. ಸ್ಟವ್ ಮೇಲೆ ಇಟ್ಟು ಒಂದು 2 ಮಿನಿಟ್ಸ್ ಆದಮೇಲೆ ಸ್ಟವ್ ಆಫ್ ಮಾಡಿಕೊಂಡ್ರೆ, ಹಾಗೆ ಇದಕ್ಕೆ ಫೈನಲಾಗಿ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ. ಅದು ವಿಡಿಯೋದಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ. ಸೊ ಸ್ವಲ್ಪ ನಿಂಬೆಹಣ್ಣಿನ ಹುಳಿ ಕೂಡ ಹಾಕ್ಕೊಂಡ್ರೆ ಸೂಪರಾಗಿರೋ avalkki chitrana bachelor's ಗೆ ಇದು ಹೇಳಿ ಮಾಡಿಸಿದಂತಹ ಒಂದು ಒಳ್ಳೆ ಸೂಪರಾದ ಡಿಶ್ ಅಂತಲೇ ಹೇಳ್ಬೋದು. ಈ ರೆಸಿಪಿ ನಿಮಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ತುಂಬ thanks. Thanks for watching friends.